ಗುರಿಯಾಗಿಸ್ಕೊಂಡು ಹಾಡು ಹಗಲೆ ಮನೆ ಕಳ್ಳತನ ಮಾಡಿದ್ದಾರೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗುರುವಲೊಳ್ಳಗಡ್ಡ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದ್ದು ಲಕ್ಷಾಂತರ ಚಿನ್ನ ಎಪ್ಪತ್ತು ಸಾವಿರಕ್ಕೂ ಅಧಿಕ ಹಣವನ್ನ ಕಳ್ಳತನ ಮಾಡಿದ್ದಾರೆ ಇನ್ನು ಮನೆಯಲ್ಲಿ ಯಾರು ಇಲ್ಲದನ್ನ ಗಮನಿಸಿ ಕಳ್ಳತನ ಮಾಡಿರ್ತಕ್ಕಂಥ ಚಾಲಾಕಿಗಳು ಎರಡು ನೆಕ್ಲೆಸ್ ಹಾಗೂ ಎಪ್ಪತ್ತು ಸಾವಿರಕ್ಕೂ ಅಧಿಕ ಹಣವನ್ನ ಹಾಗೂ ಜಮೀನು ದಾಖಲೆಗಳನ್ನ ಸಹಿತ ಕದೀಮರು ಹೊತ್ತೊಯ್ದಿದ್ದಾರೆ ಇನ್ನು ಗುರುವಲುಳ್ಳಗಡ್ಡ ಗ್ರಾಮದ ಆನಂದಪ್ಪ ನೋರಿಗೆ ಸೇರಿದ ಮನೆ ಇದಾಗಿದ್ದು ಗೌನಿಪಲ್ಲು ರಾಯಲ್ಪಾಡು ಮುಖ್ಯ ರಸ್ತೆಯ ಪಕ್ಕದಲ್ಲಿಯೇ ಈ ಮನೆ ಇದ್ದು ಇದೀಗ ಕಳ್ಳರು ಕೈಚಳಕ ತೋರಿದ್ದಾರೆ ಇನ್ನು ಸ್ಥಳಕ್ಕೆ ಕೋಲಾರ ಅಡಿಷನಲ್ ಎಸ್ಪಿ ಜಗದೀಶ್ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದು ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ

ਮੈਂ ਕਿਉਰ ਪੈ ਨਾ ਹਨਮਨ ਜੰਮਾ 나 ਕਿਉਰ ਪੈ ਨੀ ਯਾਤ ਮੈਂ ਜਿਪਾ ਨਾ ਕਿਉਰ ਮੁੰਨਾ ਹਨਮਨਵੇਂ ਗਲਚਾ ਯੌਰ ਮੇਦੇ ਪਾਦੀ ਗੁਰੂ ਲਾ ਗੁਰੂ ਲਾ ਗੱਡਾ ਹੂੰ